ಹಿಂದೂ ಮಹಾಗಣಪತಿ ಸಮಿತಿಯಿಂದ ಪ್ರತಿ ವರ್ಷ ಈ ವರ್ಷ ಕಲಬುರಗಿ ನಗರದ ಐತಿಹಾಸಿಕ ಕೋಟೆಯ ಮುಂಭಾಗದಲ್ಲಿ ಅದ್ದೂರಿಯಾಗಿ ಈ ಬಾರಿಯ ವಿಶೇಷ ತಿರುಪತಿ ತಿರುಮಲ ದೇವಸ್ಥಾನ ಮಾದರಿಯಲ್ಲಿ ಸಿದ್ಧಪಡಿಸಿದ ಅಲಂಕಾರಗಳೊಂದಿಗೆ 21 ದಿನಗಳ ಕಾಲದ ಹಿಂದೂ ಮಹಾಗಣಪತಿಯನ್ನು ಬುಧವಾರ ಅದ್ದೂರಿಯಾಗಿ ಪ್ರತಿಷ್ಠಾಪನೆ ಮಾಡಲಾಯಿತು. ಮುಂಬರುವ ಸೆಪ್ಟೆಂಬರ್ 7ರಂದು ಖ್ಯಾತ ವಾಗ್ಮಿ ಚಿಂತಕ ಚಕ್ರವರ್ತಿ ಸೂಲಿಬೆಲೆ ಅವರಿಂದ ಆಪರೇಷನ್ ಸಿಂಧೂರ್ ಕುರಿತು ವಿಶೇಷ ಉಪನ್ಯಾಸ ಕಾರ್ಯಕ್ರಮ ಒಂದೆಡೆಯಾದರೆ, ಪರಂಪರೆಯ ಕುರಿತು ದಿಕ್ಸೂಚಿ ಭಾಷಣ ನೀಡಲು ಕಾರ್ಕಳದ ಶ್ರೀಕಾಂತ್ ಶೆಟ್ಟಿ ಸೆಪ್ಟೆಂಬರ್ 9ರಂದು ನಗರಕ್ಕೆ ಆಗಮಿಸಿ ಮಾತನಾಡಲಿದ್ದಾರೆ. ದೇಶದ ಗಡಿ ಕಾಯುವ ಯೋಧ, ಅನ್ನ ಕೊಡುವ ರೈತರ ಬದುಕು ಸುಂದರವಾಗಿ ಇರಬೇಕು ಎಂಬ ಕಲ್ಪನೆಯಿಂದ ಸೆಪ್ಟೆಂಬರ್ 14ರಂದು ಸಂಜೆ ಲಕ್ಷ ದೀಪೋತ್ಸವ ಆಯೋಜನೆ ಮಾಡಲಾಗಿದೆ. ತದನಂತರ ಸೆಪ್ಟೆಂಬರ್ 16ರ ಬೆಳಗ್ಗೆ 10:30ಕ್ಕೆ ಸಕಲ ದೇಸಿ ವಾದ್ಯಗಳೊಂದಿಗೆ 21 ದಿನಗಳ ಹಿಂದೂ ಮಹಾಗಣಪತಿಯ ವಿಸರ್ಜನಾ ಕಾರ್ಯಕ್ರಮ ನೆರವೇರಲಿದೆ. Sangamesh Hiremath, ONSPOT News, Kalaburagi.
ನಾವು ಈಗ ಸತತವಾಗಿ 4ನೇ ವರ್ಷ ಇದು. 4 ವರ್ಷದಿಂದ ಹಿಂದೂ ಮಹಾಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀವಿ ಕೋಟೆ ಎದುರುಗಡೆ. ಮೊದಲನೇ ಸಲ ನಾವು ಶಿವಾಜಿ ಮಹಾರಾಜರ ಪಟ್ಟಾಭಿಷೇಕ ಆದಂಥ ಒಂದು ಅದು ಅದರಂಥ ಇದರೊಂದು ಇದನ್ನು ಮಾಡಿದ್ವಿ. ಒಂದು ವರ್ಷ ಒಳಗೆ ಅವರು ಸಿಂಹಾಸನ ಅವ್ರದ್ದು ಪಟ್ಟಾಭಿಷೇಕ ಆಗಿದ್ದಂಥ ಒಂದಿದು ಅದನ್ನು ನಾವು ಮಾಡಿದ್ವಿ. ಆಮೇಲೆ ಹೋದ ವರ್ಷ ನಾವು ರಾಮ ಮಂದಿರ ಒಂದು ಮಾದರಿಯಲ್ಲಿ ಒಂದು ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ವಿ. ಅಂದರೆ 2022ರಲ್ಲಿ ರಾಮ ಮಂದಿರ ಉದ್ಘಾಟನೆ ಆಯಿತು. ಅದರ ಪ್ರಯುಕ್ತ ನಾವು ರಾಮ ಮಂದಿರದ ಒಂದು ಇದನ್ನು ತೊಗೊಂಡಿದ್ವಿ. ಈ ವರ್ಷ ನಾವು ತಿರುಪತಿ ಮಾದರಿಯಲ್ಲಿ, ತಿರುಪತಿ ತಿಮ್ಮಪ್ಪನ ಒಂದು ಮಾದರಿಯಲ್ಲಿ ಇದು ಹಿಂದೂ ಮಹಾಗಣಪತಿಯನ್ನು ನಾವು ಈ ಸಲ ಪ್ರತಿಷ್ಠಾಪನೆ ಮಾಡಿದ್ದೇವೆ. ಇಲ್ಲಿ ವಿವಿಧ ವಿವಿಧ ಕಾರ್ಯಕ್ರಮಗಳಿರ್ತವೆ. ಸಾಯಂಕಾಲ 5 ಗಂಟೆಗೆ ಭಜನೆ, ಪ್ರಸಾದ, ಆರತಿ, ಆಮೇಲೆ ವಿವಿಧ ವಾಗ್ಮಿಗಳಿಂದ ಭಾಷಣ, ಇದೇ ರೀತಿ 21 ದಿವಸ ನಾವು ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿ ಸೆಪ್ಟೆಂಬರ್ 16ನೇ ತಾರೀಕು ನಾವು ಬೃಹತ್ ಶೋಭಾಯಾತ್ರೆಯೊಂದಿಗೆ ಗಣಪತಿಯನ್ನು ವಿಸರ್ಜನೆ ಮಾಡ್ತೀವಿ. ಸಂಜಯ್ ಕುಮಾರ್ ರಾಮಚಂದ್ರ ರೇವಣ್ಕರ್, ಸರಾಫ್ ಬಜಾರ್, ಕಲಬುರಗಿ.
ಹಿಂದೂ ಮಹಾಗಣಪತಿ ಕಲಬುರ್ಗಿ ನಿನ್ನೆ ನಾವು ಪ್ರತಿಷ್ಠಾಪನೆ ನೆರವೇರಿಸಿದೆವು. ಈಗ ಪ್ರತಿದಿನ ಮುಂಜಾನೆ ಮತ್ತು ಸಾಯಂಕಾಲ ಪೂಜೆ ಆಗುತ್ತೆ. ಆಮೇಲೆ ಸಾಯಂಕಾಲ ಭಜನೆ ಇರುತ್ತೆ ಪ್ರತಿದಿನ. ಆಮೇಲೆ 21 ದಿವಸಗಳು ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳಿರುತ್ತೆ ಪ್ರತಿನಿತ್ಯ. ಆಮೇಲೆ ಅನ್ನದಾಸೋಹನೂ ಇರುತ್ತೆ ಸಾಯಂಕಾಲ. ಆಮೇಲೆ ವಿವಿಧ ಕ್ಷೇತ್ರದ ಎಲ್ಲ ಭಾಷಣಕಾರರು ಬಂದಿಲ್ಲಿ ತಮ್ಮ ಅನುಭವಗಳನ್ನು ವ್ಯಕ್ತಪಡಿಸ್ತಾರೆ. ಆಮೇಲೆ ಆಪರೇಷನ್ ಸಿಂಧೂರದ ಬಗ್ಗೆ ಚಕ್ರವರ್ತಿ ಸೂಲಿಬೆಲೆಯವರು ಬರೋರಿದ್ದಾರೆ. ಆಮೇಲೆ ಹಿಂದೂ ಪರಾಕ್ರಮ ಬಗ್ಗೆ ಶ್ರೀಕಾಂತ್ ಶೆಟ್ಟಿಯವರು ಬಂದು ಅವರು ತಮ್ಮ ವಕ್ತವ್ಯ ನೀಡೋರಿದ್ದಾರೆ. ಆಮೇಲೆ ಸೆಪ್ಟೆಂಬರ್ 14 ತಾರೀಕು ಲಕ್ಷ ದೀಪೋತ್ಸವ ಮಾಡ್ತಾಯಿದ್ದೀವಿ ಹಿಂದೂ ಮಹಾಗಣಪತಿ ಕಡೆಯಿಂದ. ಅದು ಪಹಲ್ಗಾಮ್ ದಾಳಿ ಏನಾಗಿತ್ತು, ಅದು ಸೈನಿಕರದು ಮತ್ತು ನಮ್ಮ ದೇಶದ ರೈತರ ಸಲುವಾಗಿ, ಸಮರ್ಪಣೆ ಸಲುವಾಗಿ ಅದು ಲಕ್ಷ ದೀಪೋತ್ಸವ ನಾವು ಹಿಂದೂ ಮಹಾಗಣಪತಿ ನೆರವೇರಿಸ್ತಾ ಇದ್ದೀವಿ. ಆಮೇಲೆ 16ನೇ ತಾರೀಕು ವಿಸರ್ಜನೆ ಇರುತ್ತೆ. ಅವತ್ತು ಶೋಭಾಯಾತ್ರೆ ಇರುತ್ತೆ. ಹಿಂದೂ ಮಹಾಗಣಪತಿ ಇಲ್ಲಿಂದ ಮಾರ್ಕೆಟ್ ವೃತ್ತ, ಜಗತ್ ವೃತ್ತ ಆಗಿ ಸ್ಥಳಕ್ಕೆ ಹೋಗುತ್ತೆ, ವಿಸರ್ಜನೆ ಸ್ಥಳಕ್ಕೆ. ಇಷ್ಟು ಕಾರ್ಯಕ್ರಮದ ವಿವರಗಳು. ಶ್ರೀಮಂತ್ ನವಲ್ದಿ, ಹಿಂದೂ ಮಹಾಗಣಪತಿಯ.
ಕಲಬುರಗಿ ಜಿಲ್ಲೆಯ ಜನರಿಗೆ ಶುಭ ಸುದ್ದಿ. ಮೀರಾ ಮೆನ್ಸ್ ಅವೆನ್ಯೂ ಬಟ್ಟೆ ಶೋರೂಮ್ನಲ್ಲಿ ಬ್ರಾಂಡೆಡ್ ರೆಡಿಮೇಡ್ ಬಟ್ಟೆಗಳ ಮೇಲೆ ಅಪ್ ಟು 50% ಡಿಸ್ಕೌಂಟ್. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ನಿಮ್ಮ ಮೀರಾ ಮೆನ್ಸ್ ಅವೆನ್ಯೂನಲ್ಲಿ. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? 10 ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ, ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ ಮಾನ್ಯವರ್, Blackberry, Jack and Jones, Rare Rabbit, Spykar, Indian Terrain, Arrow, Mufti, US Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ, ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, ಸೂಟ್, ಶೇರ್ವಾನಿ, ಜೋಧ್ಪುರಿ, ಬ್ಲೇಸರ್, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom, Meera men's avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9916745499.